Hi, hello, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಮಂಗಳವಾರದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವೀಕ್ ಕೆಲವೊಂದು ಐಟಮ್ಗಳನ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಮನೆಗೆ ಯೂಸ್ ಆಗೋ ಅಂಥದ್ದು. ಇವತ್ತು ಸ್ವಲ್ಪ ಡಿಮಾರ್ಟಿಗೆ ಕೂಡ ಹೋಗಿದ್ದು, ಸ್ವಲ್ಪ ಗ್ರಾಸರೀಸ್ ಎಲ್ಲ ತೊಗೊಳ್ಬೇಕಿತ್ತಂತ. ಬಟ್ ಆದರೆ ಅಲ್ಲಿ ಹೋದ್ಮೇಲೆ ಮೈಂಡೇ ಚೇಂಜ್ ಆಯಿತು. ಏನೋ ತೊಗೊಳಕ್ಕೆ ಹೋಗಿ ಏನೋ ತೊಗೊಂಡು. ಬನ್ನಿ, ಏನೇನು ತೊಗೊಂಡು ಅಂತ ತೋರಿಸ್ತೀನಿ. ಅಡುಗೆ ಮನೆಗೆ ಸ್ವಲ್ಪ ಕಿಚನ್ ಸೆಟ್ ಎಲ್ಲ ಬೇಕಾಗಿತ್ತು. ಕಿಚನಲ್ಲಿ ಸ್ವಲ್ಪ ಸ್ಟೀಲ್ ಬಾಕ್ಸ್ಗಳೆಲ್ಲ ಇಡೋದ್ರಿಂದ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಕಸಿಬಿಸಿ ಆಗುತ್ತೆ. ಯಾವುದ್ರಲ್ಲಿ ಏನು ಇಟ್ಟಿದ್ದೀವಿ ಅಂತ ನಮಗೆ ಗೊತ್ತಿರೋದಿಲ್ಲ. ಬಾಕ್ಸ್ ಮೇಲೆ ಸ್ಟಿಕ್ಕರಿಂಗ್ ಅಂಟ್ಸೋಣ ಅಂದರೆ ಅದು ಒಂದು ವಾಶಿಗೆಲ್ಲ ಹೋಗೇ ಬಿಡುತ್ತೆ. ಅದರಿಂದ ಬೆಟರ್ ಅಂದರೆ ಈ ಥರ ಟ್ರಾನ್ಸ್ಪರೆಂಟ್ ಬಾಕ್ಸ್ಗಳೇ. ನಾನಿದು ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಮೂರು ಸೈಜಲ್ಲಿ ಸಿಗುತ್ತೆ. 250 ml, 500 ml, 1000 ml, ಈ ಥರ ತ್ರೀ ಸ್ಟೆಪ್ಸಲ್ಲಿ ಸಿಗುತ್ತೆ. ಮಕ್ಕಳಿರೋ ಮನೇಲಿ ಈಗಂತೂ ಗ್ಲಾಸ್ ಬಾಟಲ್ಸ್ ಇಟ್ಕೊಳ್ಳೋದಂತೂ ತುಂಬಾ ಕಷ್ಟ. ನಾವು ಅಡುಗೆ ಮನೆಗೆ ಹೋಗೋದೇ ತಡ, ನಮ್ಮ ಹಿಂದೆ ಆಗಲೇ ಬಂದಿರ್ತಾರೆ. ನಾವೇನು ಮುಟ್ತೀವಿ ಅವರು ಅದನ್ನು ಮುಟ್ಟಲೇಬೇಕು. ಅದರಿಂದ ಈ ಥರ ಬಾಟಲ್ಸ್ಗಳಾದರೆ ತುಂಬಾ ಬೆಸ್ಟಾಗಿ ಯೂಸ್ ಮಾಡ್ಬೋದು ನಾವು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಆ ಬಾಟಲ್ದು ಅಷ್ಟೇ, ಆ ಕ್ಯಾಪ್ ಏನಿದೆ ಆ ಕ್ಯಾಪ್ದು ಅಷ್ಟೇ ತುಂಬಾ ಚೆನ್ನಾಗಿದೆ. ಥಿಕ್ನೆಸ್ಸು ಅಷ್ಟೇ, ಕ್ಯಾಪು ಆ ಬಾಟಲ್ ಎರಡು ಥಿಕ್ನೆಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು 1 ಲೀಟರ್ದು ಬಾಟಲ್ ಏನಿದೆ ಅದು ಪರ್ ಪೀಸು ₹79 ಆಗುತ್ತೆ. ಸುಮಾರು 1 ಕೆಜಿಯಷ್ಟು ಹಿಡಿಯುತ್ತೆ. ಕಾಳುಗಳೆಲ್ಲ ಆದರೆ ಒಂದು ಮುಕ್ಕಾಲು ಕೆಜಿಯಷ್ಟು ಹಿಡಿಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತು ಇದೊಂದು ಬಂದು 500 mlದು. ಇದು ₹69 ಆಗುತ್ತೆ ಪರ್ ಪೀಸ್. ಇದು ಅಷ್ಟೇ ಕ್ವಾಲಿಟಿ, ಸೇಮ್ ಕ್ವಾಲಿಟಿ ಕೊಟ್ಟಿದ್ದಾರೆ. ಕ್ಯಾಪ್ ಎಲ್ಲನೂ ಅದೇ ಥರ ಕ್ವಾಲಿಟಿ ಇದೆ. ಲಾಸ್ಟ್ 250 mlದು ಏನಿದೆ ಅದು ಬಂದು ₹59 ಪರ್ ಪೀಸ್ ಇದೆ. ನನ್ನ ಮಗಳದು ಇನ್ನು 2 ಡೇಸಲ್ಲಿ ಬರ್ತಡೇ ಇದೆ. ಅವ್ರ ಸ್ಕೂಲಲ್ಲಿ ಚಾಕ್ಲೇಟು, ಕೇಕ್ಸು ಈ ಥರ ಎಲ್ಲ ಅಲೋ ಇಲ್ಲ. ಅದರಿಂದ ಅವಳ ಫ್ರೆಂಡ್ಸ್ಗಳಿಗೆ ಕೊಡೋದಕ್ಕಂತ ಪೆನ್ಸಲ್ ಕೂಡ ಅಲ್ಲೇ ತೊಗೊಂಡು. ಹಾಗೆ ಇದೊಂದು ಪ್ರಾಡಕ್ಟ್ ಇದೆ. ಇದೊಂದು ಬಂದು ನಾನು ತುಂಬ ಇಷ್ಟಪಟ್ಟು ಆನ್ಲೈನಲ್ಲಿ ಬುಕ್ ಮಾಡಿರೋ ಅಂಥದ್ದು. ಯಾಕಂದರೆ ತುಂಬ ಯೂಸ್ಫುಲ್ ಆಗೋವಂಥ ಐಟಮ್ ಇದು. ದೋಸೆ ತವ ತರಿಸಿದ್ದೆ. ಇದು ಬಂದು ಡ್ಯುಯಲ್ ಸೈಡ್ ದೋಸೆ ತವ. ಈಗೆಲ್ಲ ಬಂದು ಸ್ವಲ್ಪ ಕ್ಯಾಸ್ಟ್ ಐರನ್ ಪಾತ್ರೆಗಳನ್ನ ಜಾಸ್ತಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನೊಂದು ದೋಸೆ ತವನ ಬುಕ್ ಮಾಡಿದ್ದೆ, ಅದನ್ನೀಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದ್ರೊಳಗಡೆ ಒಂದು ಗ್ರೀಟಿಂಗ್ ಕೂಡ ಕಳಿಸಿದ್ದಾರೆ ಅವ್ರು ನಮಗೆ. ನೆಕ್ಸ್ಟ್ ಟೈಮ್ ಯೂಸ್ ಮಾಡಬೇಕಾದ್ರೆ ಅವರೇನೋ ಒಂದು ಕೋಡ್ ಕೊಟ್ಟಿದ್ದಾರೆ, ಅದು ಆ್ಯಡ್ ಮಾಡಿದರೆ ಸ್ವಲ್ಪ ಡಿಸ್ಕೌಂಟ್ ಆಗುತ್ತೆ ಅಂತಲೂ ಮೆನ್ಷನ್ ಮಾಡಿದ್ದಾರೆ. ಈ ಪ್ರಾಡಕ್ಟ್ ಬಂದು ಫೇಸ್ಬುಕ್ ಪೇಜಿಂದ ಬುಕ್ ಮಾಡಿರೋ ಅಂಥದ್ದು. ನಾನು ಕ್ವಾಲಿಟಿ ಹೇಗಿರುತ್ತೋ ಏನೋ ಅಂತಲೇ ಅಂದ್ಕೊಂಡಿದ್ದೆ. ಇನ್ನು ಎಕ್ಸ್ಚೇಂಜ್ ಎಲ್ಲ ಆಗುತ್ತೋ ಇಲ್ವೋ ಅಂತ ಸ್ವಲ್ಪ ಭಯ ಇತ್ತು. ಬಟ್ ಆದರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ವೆಯ್ಟು ಕೂಡ ಜಾಸ್ತಿನೇ ಇದೆ ಇದು. ಇದೇನು ಫ್ರಂಟಲ್ಲಿ ನೋಡ್ತಾ ಇದ್ದೀವಿ, ಇದು ಬಂದು ದೋಸೆ ಹಾಕೋದಕ್ಕೆ. ಇದು ಬ್ಯಾಕ್ ಸೈಡಲ್ಲಿ ಟರ್ನ್ ಮಾಡಿದರೆ ಬ್ರೆಡ್ ಟೋಸ್ಟು, ಕೆಲವೊಂದನ್ನ ಶಾಲೋ ಫ್ರೈ ಮಾಡ್ಕೊತೀವಲ್ಲ, ಅದು ಮಾಡ್ಕೊಳ್ಳೋದಕ್ಕೆಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಥರ. ಈಗ ಎಲ್ಲದಕ್ಕೂ ಒಂದೊಂದು ತವ ಇಡೋದಕ್ಕಾಗೋದಿಲ್ಲ, ದೋಸೆಗೊಂದು ಚಪಾತಿಗೊಂದು ಅಂತ. ಈ ಥರ ಒಂದು ತಗೊಂಡ್ರೆ ಸಾಕು. ಇದರಲ್ಲೇ ನಾವು ಬ್ಯಾಕ್ ಸೈಡಲ್ಲಿ ಏನಾದ್ರು ಫ್ರೈ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಬೋದು, ಮತ್ತು ಫ್ರಂಟಲ್ಲಿ ದೋಸೆ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ.
ಹಾಗೆ ಇದ್ರ ಜೊತೆಗೊಂದು ಆಯಿಲ್ ಸ್ಪ್ರೇ ಡಿಸ್ಪೆನ್ಸರ್ ಕೂಡ ತರಿಸಿದ್ದೆ. ಇದು ಅಷ್ಟೇ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಕೆಳಗಡೆ ಅದೇನು ಬಾಟಲ್ ಇದೆ, ಅದು ಗ್ಲಾಸ್ ಮೆಟೀರಿಯಲ್ ಇದೆ. ನಾರ್ಮಲಾಗಿ ದೋಸೆ, ಚಪಾತಿ ಎಲ್ಲ ಮಾಡಬೇಕಾದ್ರೆ ಒಂದು ಬಟ್ಲಲ್ಲಾಗಲಿ ಗ್ಲಾಸಲ್ಲಾಗಲಿ ಆಯಿಲ್ ಇಟ್ಕೊಂಡು ಸ್ಪೂನಲ್ಲಿ ಅಪ್ಲೈ ಮಾಡ್ತೀವಿ. ಅದ್ರ ಬದಲು ಈ ಥರ ಸ್ಪ್ರೇ ಇದ್ದರೆ ಆರಾಮಾಗಿ ದೋಸೆ ಮೇಲೆಲ್ಲ ಸ್ಪ್ರೇ ಮಾಡ್ಕೋಬೋದು ಈ ಥರ. ಇದ್ರ ಕಾಸ್ಟ್ ಬಂದು ₹156 ಆಯಿತು ಅಷ್ಟೇನೆ. ಹಾಗೆ ಆ ತವ ಏನು ತರಿಸಿದ್ದೀನಿ, ಅದ್ರದ್ದು ಕಾಸ್ಟ್ ಬಂದು ₹1500 ಆಯಿತು. ನಾನು ಇದೇ ತವನೇ ಬೇರೆ ಕಂಪ್ನಿಯಲ್ಲೂ ಕೂಡ ಸರ್ಚ್ ಮಾಡಿದ್ದೆ, ಬಟ್ ಆದರೆ ಅದು ಸ್ವಲ್ಪ ಕಾಸ್ಟ್ಲಿ ಇತ್ತು ರೇಟ್ ಕೂಡ. ನಾನು ಅದರಿಂದ ನನಗೆ ಇದು ಸ್ವಲ್ಪ ರೀಸನಬಲ್ ಅನ್ನಿಸ್ತು, ಅದರಿಂದ ಬುಕ್ ಮಾಡಿದ್ದಷ್ಟೇ. ಈ ಆನ್ಲೈನಲ್ಲಿ ಏನು ಬುಕ್ ಮಾಡಿ ತರಿಸಿದ್ದೆ, ಆ ಪ್ರಾಡಕ್ಟ್ ಏನಾದರೂ ಲಿಂಕ್ ಬೇಕಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸರಿ ಚೆಕ್ ಮಾಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಫ್ಲಿಪ್ಕಾರ್ಟು ಮತ್ತು ಮೀಶೋದಲ್ಲೆಲ್ಲ ಏನು ಬುಕ್ ಮಾಡ್ತೀವಿ, ಅದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಅಟ್ಲೀಸ್ಟ್ ಎಕ್ಸ್ಚೇಂಜ್ ಆದರೂ ಮಾಡ್ಬೋದು. ಬಟ್ ಆದರೆ ಇದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಏನು ಬುಕ್ ಮಾಡ್ತೀವಿ, ಅದು ಎಕ್ಸ್ಚೇಂಜ್ ಆಪ್ಷನ್ನೇ ಇರೋದಿಲ್ಲ. ಆದ್ದರಿಂದ ಭಯ ಪಟ್ಕೊಂಡೇ ಬುಕ್ ಮಾಡಿದ್ದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಗ್ರಾಸರೀಸ್ ಎಲ್ಲ ಬಾಟಲ್ಗಳಿಗೆ ಫಿಲ್ ಮಾಡಿದ್ದೀನಿ ನೋಡಿ, ಆಫ್ಟರ್ ಫಿಲ್ಲಿಂಗ್ ಹೇಗೆ ಕಾಣಿಸ್ತಿದೆ ಅಂತ. ಈ ಬಾಟಲ್ ಕೂಡ ಥಿಕ್ನೆಸ್ ತುಂಬಾ ಚೆನ್ನಾಗಿದೆ. ನಾವು ಕೊಟ್ಟಿರೋ ಅಮೌಂಟಿಗಂತೂ ರೀಸನಬಲಾಗೇ ಇದೆ ಈ ಬಾಟಲ್ಗಳು. ಆಫ್ಟರ್ ಫಿಲ್ಲಿಂಗ್ ಈ ಥರ ಬಂದಿದೆ. ಅಡುಗೆ ಮಾಡಬೇಕಾದ್ರೆ ಎಲ್ಲ ಐಟಮ್ಗಳು ನೀಟಾಗಿ ಕಾಣುತ್ತೆ. ಅದರಿಂದ ಈ ಥರ ತೊಗೊಂಡಿದ್ದು ನಾನು ಅಷ್ಟೇ. ಲಾಸ್ಟ್ ಟೈಮ್ ಆನ್ಲೈನಲ್ಲಿ ಒಂದು ಈ ಥರ ಬಾಟಲ್ಸ್ಗಳನ್ನ ತರಿಸಿದ್ದೆ, ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಆದ್ದರಿಂದ ಈ ಸರಿ ಶಾಪಿಗೆ ಹೋಗಿ ನೋಡಿ ಪರ್ಚೇಸ್ ಮಾಡಿದ್ದಾಯಿತು. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see you the next vlog. Bye, thank you.